Hi everyone, welcome back to my channel. So friends, ನಾನು ಈ ದಿನ ನವರಾತ್ರಿಯ ಬಗ್ಗೆ ತಿಳಿಸ್ಕೊಡೋಣ ಅಂದ್ಕೊಂಡು ಬಂದಿದ್ದೀನಿ. ಸೊ ಇದೇ ಇಪ್ಪತ್ತೆರಡನೇ ತಾರೀಕಿನಂದು ನವರಾತ್ರಿ ಶುರುವಾಗುತ್ತೆ. ಆ ದಿನ ನವರಾತ್ರಿಯ ದಿನ ಮೊದಲನೇ ದಿನದಿಂದ ಕೊನೆಯ ದಿನದವರೆಗೂ ದುರ್ಗಾದೇವಿಯನ್ನು ಯಾವ ರೀತಿ ಪೂಜಿಸಬೇಕು ಮತ್ತು ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಅದರಿಂದ ಯಾವ ರೀತಿಯ ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಭಾರತದಲ್ಲಿ ಒಂದು ರೋಮಾಂಚಕ ಮತ್ತು ಮಹತ್ವವಾದ ಸಾಂಸ್ಕೃತಿಕ ಹಿನ್ನೆಲೆ ಉಳ್ಳಂತಹ ಹಬ್ಬ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಗುಜರಾತ್, ಮಹಾರಾಷ್ಟ್ರ, ಕರ್ನಾಟಕ, ಪಶ್ಚಿಮ ಬಂಗಾಳಗಳಲ್ಲಿ ಈ ರೀತಿಯ ಹಬ್ಬ ಆಚರಣೆಯನ್ನು ನಾವು ನೋಡ್ಬೋದು. ನವರಾತ್ರಿ ಒಂಬತ್ತು ರಾತ್ರಿಗಳು ದುರ್ಗಾ ದೇವತೆಯನ್ನು ನಾವು ಪೂಜಿಸ್ತೀವಿ. ಪ್ರತಿದಿನ ದೇವತೆಯ ವಿಭಿನ್ನ ರೂಪಕ್ಕೆ ನಾವು ರೂಪದಲ್ಲಿರುವಂತಹ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ. ಅಂದರೆ ದುರ್ಗೆಯ ನವ ಅವತಾರ ಅಂದರೆ ಒಂಬತ್ತು.